ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತೇನಪ್ಪ ಅಂದರೆ ಸಿಂಪಲ್ ಆದ ಒಂದು ರೆಸಿಪಿ ಬಂದಿದ್ದೇನೆ. ಯಾಕಂದರೆ ಇವಾಗ ಸ್ವಲ್ಪ ಪಾಪು ದೊಡ್ಡದಾದಂಗೆ ಆದಂಗೆ ಜಾಸ್ತಿ ಕಾಟ ಕೊಡ್ತಾ ಇದ್ದಾನೆ. ಹಾಗಾಗಿ ಫುಲ್ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಅಡುಗೆ ಮಾಡುವಾಗ ಮಾತ್ರ ಕ್ಲಿಪ್ ತೊಗೊಂಡು ಅದನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತೊಂದು ಸೋಯಾ ಗ್ರೇವಿ ಮಾಡೋಣ ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಇವಾಗ ಸೋಯಾ ಕರಿ ಮಾಡೋಕ್ಕೆ ಗ್ರೇವಿ ಅಥವಾ ಕರಿ ಇವಾಗ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಸ್ವಲ್ಪ 10 ನಿಮಿಷ ಬಿಸಿನೀರಲ್ಲಿ ನೆನೆಯೋಕೆ ಇಟ್ಬಿಟ್ಟು ಹಾಗೇನು ಮಾಡ್ಬೋದಂದರೆ ಹಾಗೆ ಸ್ವಲ್ಪ ಬೇಗ ಕುದಿಯೋದಿಲ್ಲಲ್ಲ, ಹಾಗಾಗಿ ಇವಾಗ ನೋಡಿ ಬಿಸಿನೀರು ಮಾಡಿಬಿಟ್ಟು ಅದರಲ್ಲಿ ಸ್ವಲ್ಪ ನೆನೆಯೋಕೆ ಇಕ್ಕಿದ್ದೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪ ಬಿಸಿ ಮಾಡಿದರೆ ಬೇಗನೆ, ಹಾಗೇನು ತಣ್ಣೀರಲ್ಲೂ ನೆನೆಸ್ಬೋದು. ಅದಕ್ಕೆ ಬಿಸಿನೀರಂದರೆ ಸ್ವಲ್ಪ ಬೇಗ ನೆನ್ಕೊಳ್ಳುತ್ತಂತ ನೆನೆಯೋಕೆ ಇಟ್ಟಿದ್ದೀನಿ. ಇದು ನೆನೆಯೋಷ್ಟರಲ್ಲಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಇವಾಗ ಇದಕ್ಕೆ ಕೊಬ್ಬರಿ ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ, ಶುಂಠಿ, ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಇವಾಗ ಇದನ್ನು ಇಷ್ಟನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮತ್ತು ಹಾಗೆ ಸ್ವಲ್ಪ ಜೀರಿಗೆ ಎಳ್ಳನ್ನು, ಹಾಗೆ ಚಕ್ಕೆ ಲವಂಗ ಇದ್ದರೂ ಹಾಕೊಳ್ಳಿ, ನನ್ನ ಹತ್ರ ಲವಂಗ ಅಷ್ಟೇ ಇತ್ತು. ಹಾಗಾಗಿ ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಮೇಲೆ ಜೀರಿಗೆ, ಸ್ವಲ್ಪ ಎಳ್ಳು, ಯಾಕಂದರೆ ತುಂಬ ಜೀರಿಗೆನೂ ಒಳ್ಳೆಯದು ಡೈಜೆಷನ್ಗೆ, ಹಾಗೆ ಎಳ್ಳು ಒಳ್ಳೆಯದಲ್ವ. ಯಾವುದಾದ್ರೂ ರೂಪದಲ್ಲಿ ಡೈಲಿ ಸ್ವಲ್ಪ ತಿಂತಾಯಿದ್ದರೆ ತುಂಬ ಬೆನಿಫಿಟ್ಸ್ ಇದೆ ಎಳ್ಳು ತಿನ್ನೋದ್ರಿಂದ. ಹಾಗಾಗಿ ನೋಡಿ ಇಷ್ಟ ಹಾಕಿ ಒಂದು 2 ಲವಂಗ ಹಾಕಿದ್ದೀನಿ ಅಷ್ಟೇ. ಇವಾಗ ಇದನ್ನು ಬೇಗ ಹೋಗಿ ರುಬ್ಕೊಂಬರ್ತೀನಿ. ಇದು ಬಿಸಿ ಅನ್ನಕ್ಕೆ ಹಾಗೆ ಚಪಾತಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಹಾಗೆ ಮೆಣ್ಸಿನ್ಕಾಯಿ ಹಾಕ್ಬೇಕನ್ನಿಸ್ತು, ಮತ್ತೆ ಹಾಕಿದೆ ನೋಡಿ, ಒಂದೇ ಒಂದು ಹಾಕಿದ್ದೀನಿ. ಮತ್ತು ಖಾರನೂ ಹಾಕಬೇಕಲ್ಲ, ಹಾಗಾಗಿ ಇವಾಗ ಮಿಕ್ಸಿಗೆ ಮಾಡ್ಕೊಂಬಂದೆ ಫ್ರೆಂಡ್ಸ್. ಅಷ್ಟರಲ್ಲಿ ಇವಾಗ ನೋಡಿ ನೆನೆದಿತ್ತು, ಈ ಥರ ಕಟ್ಟಾದರೆ ಸಾಕು, ಏನು ಬೇಗ ನೆನೆಯುತ್ತೆ. ಡೈರೆಕ್ಟಾಗಿ ಮಾಡ್ಬೋದಾದರೆ ಅಷ್ಟೊಂದು ಇದರಿಂದ ಬರೋಲ್ಲ. ಇವಾಗ ಇದನ್ನು ನೀರೆಲ್ಲ ಹಿಂಡ್ಕೊಳ್ಬೇಕು ಇದರಲ್ಲಿರೋದು, ಯಾಕಂದರೆ ಹಾಗೆ ನೀರಲ್ಲಿ ಮಾಡಿದರೆ ಅದು ರುಚಿ ಇರೋಲ್ಲ, ಒಳಗಡೆ ಖಾರ ಉಪ್ಪೆಲ್ಲ ಹೀರ್ಕೊಳ್ಬೇಕಲ್ಲ. ಈ ಥರ ಚೆನ್ನಾಗಿ ನೀರನ್ನೆಲ್ಲ ಈ ಥರ ಹಿಂಡ್ಕೊಂಡು ಸೈಡಿಗೆ ತಕ್ಕೊಳ್ಬೇಕು. ಇವಾಗ ಅಷ್ಟೂ ಇವಾಗ ನೀರೆಲ್ಲ ಹಿಂಡ್ಕೊಂಡಾಯ್ತು ನೋಡಿ. ಇವಾಗ ಡ್ರೈ ಡ್ರೈ ಕಾಣಿಸ್ತದೆ. ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟು ತೊಗೊಂಡಿದ್ದೀನಿ. ಒಂದು ಕಡಾಯಿ ಬಿಸಿಗೆ ಇಟ್ಟಿದ್ದೀನಿ ನೋಡಿ. ಕಡಾಯಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆ ಸ್ವಲ್ಪ ಒಂದು 2ರಿಂದ 3 ಸೌಟು ಹಾಕ್ಕೊಳ್ಳಿ. ಜಾಸ್ತಿನೂ ಹಾಕಿದ್ರೂ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಅದು.
ಹಾಗೆ ಇವಾಗ ಎಣ್ಣೆ ಬಿಸಿ ಆಗುತ್ತೆ ನೋಡಿ, ತುಂಬ ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಈ ಕಡೆ ಎಣ್ಣೆನೂ ಬಿಸಿಯಾಗಿದೆ ಫ್ರೆಂಡ್ಸ್. ಇವಾಗ ಈರುಳ್ಳಿ ಹಾಕಿಬಿಟ್ಟು ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕಲರು ಚೇಂಜ್ ಆಗೋವರೆಗೂ. ಈ ಥರ ಫುಲ್ಲು ಈರುಳ್ಳಿ ಕೆಂಪನ್ನು ಬರೋವರೆಗೂ ಹುರಿಬೇಕು. ನೋಡಿ, ಇವಾಗ ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಫ್ರೈ ಆಗಲಿ. ಇವಾಗ ನೋಡಿ, ಈ ಥರ ಫ್ರೈ ಆಗಿದೆ. ಇದು ಫ್ರೈ ಆದಮೇಲೆ ಇವಾಗ ರುಬ್ಬಿರೋ ಮಸಾಲೆ ಇರುತ್ತಲ್ಲ, ಅದನ್ನ ಹಾಕಬೇಕು. ಸಾರಿ, ಮಸಾಲೆನ ಹಾಕ್ಬೋದು, ಇಲ್ಲಾಂದರೆ ಅದು ಇದನ್ನು ಹಾಕ್ಬೋದು, ಸೋಯಾನ ಹುರ್ಕೊಳ್ಬೋದು. ಯಾಕಂದರೆ ಆ ಸೋಯಾನ ಹುರ್ಕೊಂಡು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿರುತ್ತೆ. ನಾನು ಅದೇ ಹುರ್ಕೊಳ್ಬೇಕಂದ್ರೆ ಮತ್ತೆ ತಿರ್ಗಾ ಮಸಾಲೆ ಹಾಕಿಬಿಟ್ಟೆ, ನೆನಪಾಗಲಿಲ್ಲ. ಇವಾಗ ಮಸಾಲೆ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿಬಿಟ್ಟು ನೋಡಿ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಇವಾಗ ಸೋಯಾನ ಹಾಕ್ತೀನಿ ನೋಡಿ. ಈ ಥರ ಡ್ರೈ ಸೋಯಾನು ತಿನ್ಬೋದು. ನಾನು ಗ್ರೇವಿ ಥರ ಬಿಸಿ ಅನ್ನ ಮಾಡ್ಕೊಂಡಿದ್ದೀವಿ, ಹಾಗಾಗಿ ಗ್ರೇವಿ ಥರ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಗ್ರೇವಿ. ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಂಡು ಸ್ವಲ್ಪ ಒಂದು 2ರಿಂದ 3 ನಿಮಿಷ ಬೇಯಬೇಕು. ಅದು ಒಳಗಡೆ ಎಲ್ಲ ಮಸಾಲೆ ಹೀರ್ಕೊಳ್ಬೇಕಲ್ಲ, ಹಾಗಾಗಿ ಒಂದು 2ರಿಂದ 3 ನಿಮಿಷ ಬೇಯಿಸಿ. ಇದು ಬೇಯಿಸಿ ಆದಮೇಲೆ ಖಾರ ಹಾಕ್ಕೊಳ್ಳಿ, ಎಷ್ಟು ಬೇಕಷ್ಟು ನಿಮ್ಮ ರುಚಿಗೆ ತಕ್ಕಷ್ಟು. ನಾನು ಖಾರ ಹಾಕ್ಕೊಂಡು ಸ್ವಲ್ಪ ತಿರುಗಿಸಿ ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಮಷಿನ್ ಸೌಂಡ್ ಬರ್ತಾಯಿದೆ ನೋಡಿ. ಸ್ವಲ್ಪ ನೀರು ಹಾಕ್ಕೊಂಡು ನಿಮಗೆ ಯಾವ ಇದಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಜಾಸ್ತಿ ತೆಳುವಾದ್ರೂ ಚೆನ್ನಾಗಿರೋಲ್ಲ, ಇದು ಗಟ್ಟಿ ಅಷ್ಟೆ ಪಲ್ಯ ಆ ಥರ ಚಪಾತಿ ಸೈಡಿಗೆ, ಬಿಸಿ ಅನ್ನಕ್ಕೆ. ಇವಾಗ ನೋಡಿ, ಇನ್ನು ಸ್ವಲ್ಪ ನಾನು ನೀರು ಹಾಕ್ಕೊಂಡು ಈ ಥರ ಚೆನ್ನಾಗಿ ಕುದಿಬೇಕು. ಅದರಲ್ಲೆಲ್ಲ ಹೀರ್ಕೊಳ್ಬೇಕು ಉಪ್ಪು ಖಾರ ಚೆನ್ನಾಗಿ. ಆಮೇಲೆ ಇವಾಗ ಒಂದು 5ರಿಂದ 7 ನಿಮಿಷ ಕುದಿಸಿದ್ರೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಇವಾಗ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನು ಸ್ವಲ್ಪ ಕುದಿಸಿದ್ರೆ ರುಚಿ ತುಂಬ ರುಚಿ ಚೆನ್ನಾಗಿರುತ್ತೆ. ಮೇಲೆ ತುಪ್ಪ ಹಾಕೊಳ್ಳೋರು ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಸೋಯಾ ಕರಿ ಅಥವಾ ಸೋಯಾ ಗ್ರೇವಿನ. ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ, ಇದು ದೋಸೆಗೂ ಚೆನ್ನಾಗಿರುತ್ತೆ, ಮತ್ತು ಚಪಾತಿಗೆ ಇನ್ನೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ನೋಡಿ. ನಾನು ಆಯಿತು, ರೆಡಿ ಆಯಿತು. ಇವಾಗ ಬಿಸಿ ಅನ್ನ ಮಾಡಿದ್ವಿ. ನೋಡಿದ್ರೆಲ್ಲ ಸೋಯಾ ಕರಿ ಹೇಗಿತ್ತಂತ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ನೋಡ್ತಾ ಇರಿ ನನ್ನ ಚಾನಲ್ನ.